ಸರ್, ಈಗಾಗಲೇ ಇವತ್ತು ಹದಿನೈದು ದಿನಕ್ಕೆ ಎಸ್ I T ತನಿಖೆ ಕಾಲಿಟ್ಟಿರುವಂಥದ್ದು. ನಿನ್ನೆ ಹದಿಮೂರನೇ ಪಾಯಿಂಟಲ್ಲಿ ಸಾಕಷ್ಟು ಉತ್ಖನನಗಳನ್ನು ತೆಗೆಯುವಂತಹ ವಿಚಾರಗಳಲ್ಲಿ ತೊಡಗು ತೊಡ್ಕೊಂಡಿರುವಂಥದ್ದು. ಫೈನಲ್ ಆಗಿ ಈಗ ಎಸ್ I T ತನಿಖೆಯಲ್ಲಿ ಯಾವುದೇ ಅಧಿಕೃತವಾದಂಥ ಮಾಹಿತಿ ಅಥವಾ ಪ್ರೆಸ್ ಮೀಟ್ ಯಾವುದು ಮಾಡಿಲ್ಲ. ಏನೆಲ್ಲ ಸವಾಲುಗಳಿದೆ ಅನ್ನುವಂಥದ್ದು, ಎಲ್ಲಿಗೆ ಹೋಗುತ್ತೆ ಈ ತನಿಖೆ ಅಂತ?
ಸರ್, ಒಂದು ಇಲ್ಲಿವರೆಗೂ ಮ ಪಳೆಯುಳಿಕೆಗಳು ರಿಕವರಿ ಅಂತೂ ಆಗಿದೆ. ನಾವು ಇದೇ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ನಾವು ನೋಡಿದ್ದೀವಿ. ಎಷ್ಟು ನಂಬರ್ ಅಂತ ಸ್ಪೆಸಿಫಿಕ್ ಇಲ್ದಿರ್ಬೋದು. ಒಂದು ಮೂಳೆ ಯಾರೋ ಸಿಕ್ಕಿದೆಯಾ? ಒಂದು ಮೂಳೆ ಎಲ್ಲಿಂದ ಸಿಕ್ತು ಅಂದ್ರೆ ಕೂಡ ಪ್ರಶ್ನೆ ಬರ್ತದೆ. So if I am not wrong, I think sixth pit ಆದ ಮೇಲೆ ನೈನ್ತ್ ಪಿಟ್ಟಲ್ಲೋ ಅಥವಾ ಲೆವೆಂತ್ ಪಿಟ್ಟಲ್ಲೋ I think more than six ಆ ಗುಡ್ಡದ ಮೇಲೆ ಆದಾಗ ಮೋರ್ ದ್ಯಾನ್ ಫೋರ್ ಆರ್ ತ್ರೀಯೋ ಸಿಕ್ಕಿದೆ ಅಂತ ಬಂತು. ನೂರೈವತ್ತಕ್ಕೂ ಹೆಚ್ಚು ಬಾಡಿ ಮನ್ಸ್ ಅಂತ. ಸೊ ನಮಗಿರುವಂಥ ಮಾಹಿತಿ ಪ್ರಕಾರ, ಸಿ ಅಫಿಷಿಯಲಿ ಅಲ್ಲ, ನನಗೆ ನನಗಿರುವಂಥ ಸೋರ್ಸಸ್ ಮೇಲೆ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಇಟ್ಟಿರುವಂಥ ಪಳೆಯುಳಿಕೆಗಳ ಸಂಖ್ಯೆ ಒಂಬತ್ತಕ್ಕೂ ಹೆಚ್ಚಿದೆ ಅಂತ. ಅಂದರೆ ಒಂಬತ್ತು ಜನರ ಪಳೆಯುಳಿಕೆ ಅಲ್ಲಿ ಸೈಟಿಂದ ರಿಕವರಿ ಮಾಡಿ ಇಟ್ಟಿದೆ ಅಂತ.
ನಿನ್ನೆ ಯತ್ನಾಳ್ ಅವರು ಕೂಡ ಹೇಳ್ತಿದ್ರು, ಯಾವುದೇ ಒಂದು ದಾಖಲಾತಿಗಳು ಕೂಡ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ನಿನ್ನೆ ಒತ್ತಿ ಹೇಳಿರುವಂಥದ್ದು ಯತ್ನಾಳ್ ಅವರು.
ಸರ್, ಯತ್ನಾಳವರು ಒಬ್ಬ ಎಮ್ ಎಲ್ ಎ, ಆಮೇಲೆ I think ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥವ್ರು. ಈಗ ಎಸ್ I T ಅವರು ಅಫಿಷಿಯಲಾಗಿ ಯಾವುದೂ ಕೂಡ ಏನು ಯಾವ ಯಾವುದೂ ಕೂಡ ಅಧಿಕೃತವಾಗಿ ಯಾವುದೂ ಕೂಡ ಕೊಟ್ಟಿಲ್ಲ. ಸೊ ಯಾವುದು ಕೊಟ್ಟಿಲ್ಲ ಅಂತಾಗ ಸೊ ಏನೂ ಇಲ್ಲ ಅಂತ ಯತ್ನಾಳ್ ಅವರು ಹೇಗೆ ಹೇಳ್ತಾರೆ? ಒಂದು ಪ್ರಶ್ನೆ. ಎರಡನೇದಾಗಿ, ಈ ಎಂಟೈರ್ ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದ್ದನ್ನು ನಾವೇ ಉಪ್ಪು ಮೂಟೆ ತಗೊಂಬಂದು ಎತ್ಕೊಂಡು ಹೋಗಿದ್ದನ್ನು ನಾವು ನೋಡಿದ್ದೀವಿ. ಕಾರ್ಡ್ಸ್ಗಳನ್ನ ಎತ್ಕೊಂಡು ಹೋಗಿದ್ದನ್ನು ನೋಡಿದ್ದೀವಿ. ಏನೋ I D card, ಒಂದು ಏನೋ ಒಡಿಕೊಲ್ಲ ಬ್ಲೌಸು, ತದನಂತರ if I'm not wrong PAN card, ಮತ್ತು ಒಂದು ಬ್ಯಾಗ್ ಸಿಕ್ಕಿದ್ದನ್ನು ನೋಡಿದ್ವಿ. So that is an evidence. ಆತ ಸ್ಪೆಸಿಫಿಕ್ಕಾಗಿ ಹೇಳಿದ್ದಾನೆ ಭೀಮಾ, ಮೃತರ ದಾಖಲೆಗಳು ಎವಿಡೆನ್ಸ್ಗಳು ಒಂದು ಕಡೆ ಊತಾಗ್ತಾ ಇದೆ, ಅವ್ರ ಬಾಡಿಗಳನ್ನ ಒಂದು ಕಡೆ ಊತ ಹಾಕೋದನ್ನ ಸ್ಪೆಸಿಫಿಕ್ ಆರ್ಡರ್ ಇರ್ತಾ ಇತ್ತು. ಇದು ಇದು ಕೂಡ ಎಫ್ ಐ ಆರಲ್ಲಿ, ಕಂಪ್ಲೇಂಟಲ್ಲಿ, ಸ್ವಇಚ್ಛೆ ಹೇಳಿಕೆಯಲ್ಲಿ ಇದೆ. ಸೊ ಸಿಕ್ಕಿರುವಂಥದ್ದು ಏನಿದೆ, ಸೊ ಅವ್ರ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಡ್ದಿರ್ಬೋದು, ಬಟ್ ಸಿಕ್ಕಿದೆ. ಎಷ್ಟು ಅಂತ ನಂಬರಾಗಿ ಅಫಿಷಿಯಲಾಗಿ ಅವ್ರು ಹೇಳಬೇಕು. ಸರ್
ಓಕೆ, ಅಂದರೆ ಅನಾಮಿಕಾ ಹೇಳಿದಂತರ ಮೊದಲೇ ಹೇಳಿದ ಹಾಗೆ ನಿರೀಕ್ಷೆಯಷ್ಟು ದಾಖಲ ಸಿಗ್ಲಿ ದಾಖಲಾತಿಗಳು ಸಿಗ್ಲಿಲ್ಲವ ಅನ್ನುವಂಥದ್ದು, ಮೂಳೆಗಳಾಗಿರ್ಬೋದು ಅಥವಾ ಅವ್ರು ಹೇಳಿದ ಹಾಗೆ, ಅಂದರೆ ಅನಾಮಿಕ ವ್ಯಕ್ತಿ ಭೀಮಾ ಏನೋ ಹೇಳಿರುವಂಥ ಹಾಗೆ ಹೇಳಿದ ಅಂತ ಒಂದು ಮಾಹಿತಿಗಳು ಸಿಗ ಸಿಕ್ಕಿಲ್ಲ ಅನ್ನುವಂಥದ್ದು ಈಗೆಲ್ಲ ಒಂದು ಕಡೆ ದಾರಿ ತಪ್ತಾ ಇದೆಯಾ ತನಿಖೆ ಅನ್ನುವಂಥದ್ದು?
ಸರ್ ಸರ್ ಏನೂ ದಾರಿ ತಪ್ಪಿಲ್ಲ ಸರ್. ಈಗ ಆಲ್ರೆಡಿ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇರುವಂಥ ಪಳೆಯುಳಿಕೆಗಳು ಯಾರಿಗೆ ಸಂಬಂಧಪಟ್ಟಿದ್ದು? ಏನು ಎಸ್ I T Mohanty ಅವ್ರೇನು ತೊಗೊಂಡು ಮನೇಲಿ ಇಟ್ಕೊಳಕ್ಕಾಗತ್ತೆ ಅದನ್ನು? ಸರ್, ಲೀಗಲ್ ಪ್ರೋಸೆಸ್ಸು ನೆನ್ನೆನೂ ಅಷ್ಟೇ ಕೇಳಿದೆ, ಒಂದಷ್ಟು ಚಾನಲ್ಗಳು ತೋರಿಸ್ತಾ ಇತ್ತು ಎಸ್ I ಟಿನ ಮುಚ್ತಾ ಇದ್ದಾರೆ ಅಂತ. ಸರ್, ನಾನು ಲೀಗಲಾಗಿ ಹೇಳಬೇಕು ಅಂತಂದರೆ ಸರ್, ಲೀಗಲಾಗಿ ಎಸ್ I ಟಿನ ಯಾವ ರೀತಿ ಸ್ಥಾಪನೆ ಮಾಡ್ತಾರೋ ಅದನ್ನು ಲಾಜಿಕಲ್ ಎಂಡ್ಗೆ ಹೋದರೆ ಮಾತ್ರ ಎಸ್ I T ಕೊನೆ ಆಗುತ್ತೆ. ಹಾಗಾಗಿ ಹುಚ್ಚುಚ್ಚುವಾಗಿ ಮಾಧ್ಯಮ, ನನಗೆ ಗೊತ್ತಿಲ್ಲ, ಎಕ್ಸ್ ವೈ ಝೆಡ್ ಅವರು ಅದನ್ನು ತೋರಿಸ್ತಾ ಇದ್ರು. ನಾನು ಹೇಳೋಕ್ಕೇನು ಇಷ್ಟಪಡೋದು ಅಂತಂದರೆ ಸರ್, ಎಸ್ I T ಇನ್ವೆಸ್ಟಿಗೇಷನಲ್ಲಿ ಒಂದಷ್ಟು ಪಳೆಯುಳಿಕೆ ಸಿಕ್ಕಿದೆ. The biggest question ಏನು ಅಂತಂದರೆ, ಬರೀ ಅಲ್ಲಿಗೆ ನಿಲ್ಲಲ್ಲ ಈಗ ಅದು.
ಇವನ್ ಒಂದರಿಂದ ಹದಿಮೂರರಲ್ಲಿ ನಮಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸಿಕ್ಕಿದೆ ಅಂತ ಅಂದ್ಕೊಳ್ಳಿ. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ನಮಗಿರುವಂಥ ಮಾಹಿತಿ ಪ್ರಕಾರ ಒಂಬತ್ತು ಜನರ ಪಳೆಯುಳಿಕೆಗಳಲ್ಲಿದೆ ಅಂತ ಒಂದು ಮಾಹಿತಿ ಇದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.